ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ಜನಕ
ರಾಮಚಂದ್ರ,
ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ಏ ಏ ಏ ಜನಕ
ರಾಮಚಂದ್ರ,
ಎಂದು ಎಲ್ಲನು ಕರೆಸಿದ ಪರಿ ಆ ಆ ಆ ಆ ಆ ಆ ಜನಕ ಎಂದು ಎಲ್ಲನು ಕರೆಸಿದ ಪರಿ, ಎಂದು ಎಲ್ಲನು ಕರೆಸಿದ ಪರಿ, ಎಂದು ಎಲ್ಲನು ಕರೆಸಿದ ಪರಿ, ಎಂದು ಎಲ್ಲನು ಕರೆಸಿದ ಪರಿ ಅಂದವೇನು ಬೇಡು ಜನಕನಿಗೆ ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ಏ ಜನಕ ಜನಕ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಬರಹೇಳಲು ಕಾರಣವೇನು?
ರಾಮಚ ರಾಮಚಂದ್ರ ರಾಮಚಂದ್ರ, ಅರವತ್ತು ಸಹಸ್ರ ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರವನ್ನು ಮಾಡಿ ನಾನು ತೃಪ್ತರಾಗಿದ್ದೇನೆ ಮಗು. ನಮ್ಮ ವಂಶದ ಕ್ರಮಾಗತವಾದ ಧರ್ಮದಂತೆ ಜ್ಯೇಷ್ಠ ಪುತ್ರನಾದ ನಿನಗೆ ಈ ರಾಜ್ಯದ ಪಟ್ಟಾಭಿಷೇಕವನ್ನು ಕಟ್ಟಲು ನಾನು ನಿರ್ಣಯಿಸಿರುವೆನು.
ಪೂಜ್ಯರಾದ ವಸಿಷ್ಠ ಮಹರ್ಷಿಗಳಿಗೆ ವಂದಿಸಿ ಅವರ ಆಶೀರ್ವಾದವನ್ನು ಪಡೆದು ಮುಂದಿನ ಕಾರ್ಯಕ್ಕೆ ಸಿದ್ಧನಾಗು ಕುಮಾರ, ಸಿದ್ಧನಾಗು.
ಜನಕ, ತಮ್ಮ ಆಜ್ಞೆಯನ್ನ ಶಿರಸಾವಹಿಸಿ ಪಾಲಿಸಲು ಸದಾ ಸಿದ್ಧನಾಗಿದ್ದೇನೆ. ಆದರೆ
ಆದರೆ ಎಂಬ ಅರ್ಧೋಕ್ತಿ ಹೇಗೆ ಕುಮಾರ?
ಭರತ ಶತ್ರುಘ್ನರು ಕೇಕೆಯ ನಗರದಲ್ಲಿರುವಾಗ ಇಂತಹ ಸಂದರ್ಭದಲ್ಲಿ ನನ್ನ ಈ ಪಟ್ಟಾಭಿಷೇಕಕ್ಕೆ ಇಷ್ಟೊಂದು ಆತುರ ಬೇಕೆ?
ಮಗು ಕುಮಾರ, ಭರತ ಶತ್ರುಘ್ನರು ನಿನ್ನಲ್ಲಿ ಪೂಜ್ಯ ಭಾವ ಇಟ್ಟಿರುವ ಪ್ರಜ್ಞಾಶೀಲರು. ಅವರೆಂದಿಗೂ ನಿನ್ನ ಮಾತಿಗೆ ಪ್ರತಿ ಹೇಳತಕ್ಕವರಲ್ಲ. ಅದು ಅಲ್ಲದೆ ಅಮೃತಂ ವಿಷಂ ಎನ್ನುವ ಹಾಗೆ ಆಲಸ್ಯ ಮಾಡಿದರೆ ಅಮೃತವೂ ವಿಷವಾಗಬಹುದು. ಆದ್ದರಿಂದ ಇವೆಲ್ಲವನ್ನು ನಿರ್ಣಯಿಸಿಯೇ ನಾನು ನಿರ್ಧರಿಸಿದ್ದೇನೆ ನಿನ್ನ ಪಟ್ಟಾಭಿಷೇಕಕ್ಕೆ. ಮಗು ರಾಮಚಂದ್ರ, ಭರತ ಶತ್ರುಘ್ನರು ಸಹ ನಿನ್ನ ಪಟ್ಟಾಭಿಷೇಕದ ಸಮಯಕ್ಕೆ ಬರುವ ವ್ಯವಸ್ಥೆಯನ್ನು ಸಹ ಮಾಡಿರುವೆನು.
ಜನಕ,
ಅವರು ಬಂದರೂ ಬರಬಹುದು. ನೀನಿನ್ನು ನಿಶ್ಚಿಂತೆಯಿಂದ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ಕಂದ, ಸಿದ್ಧನಾಗು.
ಜನಕ, ಗುರು ಹಿರಿಯರ ಮಾತನ್ನು ನಿರಾಕರಿಸುವ ಮಹತ್ ಕಾರ್ಯಕ್ಕೆ ಈ ರಾಮನೆಂದಿಗೂ ಮನ ಮಾಡಲಾರ. ಆಗಲಿ, ತಮ್ಮ ಇಚ್ಛೆಯಂತೆ ಆಗಲಿ.
ರಾಮಚಂದ್ರ, ಈಗ ಬಾ.
ಗುರುದೇವ,
ನಿಮ್ಮ ತಂದೆಯವರು ಹೇಳಿದ ಪ್ರಕಾರವಾಗಿ ನೀನು ಇಂದಿನಿಂದ ದೀಕ್ಷಾಬದ್ಧನಾಗಿರಬೇಕು. ಇದು ಅಲ್ಲದೆ ಇನ್ನು ಕೆಲವು ವಿಚಾರಗಳನ್ನು ನಾನು ತಿಳಿಸಬೇಕಾಗಿರುವುದು. ಆದ್ದರಿಂದ ನೀನು ನನ್ನ ಆಶ್ರಮಕ್ಕೆ ಬಂದು ಅಲ್ಲಿ ಕೆಲವು ವಿಧಾನಗಳನ್ನು ತಿಳಿಯಬಹುದು. ಬಾ, ನನ್ನ ಸಂಗಡ ಹೋಗೋಣ.
ಗುರುದೇವ, ನಿಮ್ಮ ಆಜ್ಞೆಯನ್ನ ಶಿರಸಾ ವಹಿಸುತ್ತೇನೆ. ನಡೆ.
<laughs> ಇಂದು ನನ್ನ ಮನಸ್ಸಿಗೆ ಮಹದಾನಂದವಾಗಿರುವುದು. ನನ್ನ ಪುತ್ರ.